ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕರಣಾಕಲ್ಪಪಾದಪೌ ವಂದಾರುಜನಸಂದೋಹಮಂದಾರತರುಸನ್ನಿಭಂ ವೃಂದಾರಕಗುರುಪ್ರಖ್ಯಂ ವಂದೇ ವಾದೀಂದ್ರದೇಶಿಕಂ. ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ಶ್ರೀಮನ್ ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನದಲ್ಲಿ ವಿಶಿಷ್ಟ ವ್ಯಕ್ತಿಯಾಗಿ ಮೆರೆದಂತಹ ಕಾರುಣ್ಯವಾರಿಧಿ, ಮಂತ್ರಾಲಯದ ಮಾಂತ್ರಿಕ, ಕಲಿಯುಗದ ಕಲ್ಪತರುವಾಗಿ ಆಶ್ರಿತರ ಭವತಾಪ ಕಳೀತಾ ಇರತಕ್ಕಂತಹ ದಾರ್ಶನಿಕ ಕಣ್ಮಣಿ, ಸರ್ವತಂತ್ರ ಸ್ವತಂತ್ರ, ಪದವಾಕ್ಯ ಪ್ರಮಾಣ ಪಾರಾವಾರ ಪಾರೀಣ ಶ್ರೀ ಶ್ರೀಮದ್ ರಾಘವೇಂದ್ರ ಗುರುಸಾರ್ವಭೌಮರ ಭವ್ಯ ಪರಂಪರೆಯಲ್ಲಿ ಮಹಾಸಂಸ್ಥಾನವನ್ನು ಅಲಂಕರಿಸಿ ತಮ್ಮ ಜ್ಞಾನ, ಭಕ್ತಿ, ವೈರಾಗ್ಯ, ತಪಸ್ಸು, ಪರವಾದಿ ದಿಗ್ವಿಜಯ, ಸಿದ್ಧಾಂತ ಸ್ಥಾಪನಾ, ಗ್ರಂಥರಚನಾ, ಪಾಠಪ್ರವಚನ, ಲೋಕಕಲ್ಯಾಣ ಇವೇ ಮೊದಲಾದ ಕಾರ್ಯಗಳಿಂದ ಪಂಡಿತರು, ಪಾಮರರು, ರಾಜಾದಿ ರಾಜರುಗಳಿಂದ ಮಾನ್ಯರಾಗಿ ದ್ವೈತ ದುಂದುಭಿಯನ್ನು ಮೊಳಗಿಸುತ್ತಾ ವೇದಾಂತ ಸಾಮ್ರಾಜ್ಯದ ಕೀರ್ತಿ ಪತಾಕೆಯನ್ನು ಭಾರತಾದ್ಯಂತ ಹಾರಿಸಿದಂತಹ ಮಹನೀಯರು ವಾದೀಂದ್ರತೀರ್ಥ ಶ್ರೀಪಾದಂಗಳವರು. ಅವರ ಅಖಂಡವಾಗಿರತಕ್ಕಂತಹ ಇಪ್ಪತ್ತೆರಡು ವರ್ಷಗಳ ಸಾರ್ಥಕ ವಿರಕ್ತ ಜೀವನವನ್ನು ನಡೆಸಿದಂತಹ ವಾದೀಂದ್ರತೀರ್ಥ ಶ್ರೀಪಾದಂಗಳವರು ಮಾಡಿದಂತಹ ಶ್ರೀಮದಾಚಾರ್ಯರ ಸೇವೆ ಅವಿಸ್ಮರಣೀಯ. ಅಂತಹ ವಾದೀಂದ್ರತೀರ್ಥ ಶ್ರೀಪಾದಂಗಳವರ ಆರಾಧನೆಯಿಂದು ಆ ಪ್ರಯುಕ್ತ ಅವರ ಸ್ಮರಣೆಯನ್ನು ಮಾಡುವಂಥದ್ದು ನಮ್ಮ ಕರ್ತವ್ಯ. ಪರಮ ಪಾವನವಾದ ಶ್ರೀಕ್ಷೇತ್ರ ಮಂತ್ರಾಲಯದಲ್ಲಿ ಶ್ರೀರಾಯರ ಎಡಪಾರ್ಶ್ವದಲ್ಲಿ ಕಂಗೊಳಿಸ್ತಕ್ಕಂತಹ ಮೋಹಕ ವೃಂದಾವನದಲ್ಲಿ ವಿರಾಜಮಾನರಾಗಿ ಭಕ್ತಕುಲ ಕೋಟಿಯನ್ನು ಉದ್ಧರಿಸ್ತಾ ಇದ್ದಾರೆ.
ತಮ್ಮ ಮುಖಕಮಲದಿಂದ ಹೊರಹೊಮ್ಮುತ್ತಾ ಇದ್ದಂತಹ ಭಕ್ತಿರಸಪೂರ್ಣವಾದ ಗುರುಗುಣ ಸ್ತವನದಿಂದ ರಾಯರ ವೃಂದಾವನವೇ ತಲೆದೂಗುವಂತೆ ಅಚ್ಚರಿ ಮೂಡಿಸುವಂತಹ ಒಂದು ಅದ್ಭುತವಾದ ಇತಿಹಾಸವನ್ನು ನಿರ್ಮಾಣ ಮಾಡುವ ಮೂಲಕವಾಗಿ ನೂರಾರು ಜನ ಕಣ್ಣಾರೆ ಕಂಡು ಆನಂದಿಸುವಂತೆ ಮಾಡಿದ ಮಹನೀಯರು ಶ್ರೀ ವಾದೀಂದ್ರತೀರ್ಥ ಶ್ರೀಪಾದಂಗಳವರು. ಶ್ರೀರಾಯರ ಭಕ್ತಾನುಗ್ರಹ ಕಾರ್ಯದಲ್ಲಿ ಶ್ರೀ ವಾದೀಂದ್ರತೀರ್ಥರು ಅವರಿಗೆ ಮಂತ್ರಿಗಳಂತೆ ಇದ್ದು ಸಹಸ್ರಾರು ಭಕ್ತಜನರ ಸ್ವಪ್ನದಲ್ಲಿ ರಾಯರೊಡನೆ ದರ್ಶನವನ್ನು ಕೊಟ್ಟು ಅನುಗ್ರಹ ಮಾಡ್ತಾ ಇರುವಂಥದ್ದು ಅನುಭವಸಿದ್ಧವಾಗಿರತಕ್ಕಂತಹ ವಿಚಾರವಾಗಿದೆ. ರಾಯರ ಜೊತೆಗೆ ಭಕ್ತವೃಂದವನ್ನು ಪೊರಿತಾ ಇರತಕ್ಕಂತಹ ಇವರು ಸಾಮಾನ್ಯರಲ್ಲ. ರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಇವರು ಗುರುರಾಜರ ಒಂದು ವಿಶೇಷವಾಗಿರತಕ್ಕಂತಹ ಅನುಪಮವಾಗಿರತಕ್ಕಂತಹ ಪ್ರೀತಿ ವಾತ್ಸಲ್ಯಕ್ಕೆ ಭಾಜನರಾಗಿದ್ದಾರೆ. ವಾದೀಂದ್ರತೀರ್ಥರು ಗುರುರಾಜರ ಪೂರ್ವಾಶ್ರಮದ ಪುತ್ರರಾಗಿರ್ತಕ್ಕಂತಹ ಲಕ್ಷ್ಮೀನಾರಾಯಣಾಚಾರ್ಯರ ಪುತ್ರರಾಗಿರ್ತಕ್ಕಂತಹ ಶ್ರೀ ಪುರುಷೋತ್ತಮಾಚಾರ್ಯರ ಪುತ್ರರು. ತಮ್ಮ ತಂದೆಯಾಗಿರ್ತಕ್ಕಂತಹ ಶ್ರೀ ಪುರುಷೋತ್ತಮಾಚಾರ್ಯರಲ್ಲಿ ತಮ್ಮ ಪ್ರಾರಂಭಿಕ ಅಧ್ಯಯನವನ್ನು ಮುಗಿಸಿಕೊಂಡು ಶ್ರೀ ಸುಮತೀಂದ್ರ ತೀರ್ಥರು ಹಾಗೂ ಉಪೇಂದ್ರ ತೀರ್ಥರಲ್ಲಿ ಸಕಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದವರು. ಶ್ರೀಮಠದಲ್ಲಿ ಆಗಾಗ ನಡೀತಾ ಇದ್ದಂತಹ ನಡೀತಾ ಇದ್ದಂತಹ ಅನೇಕ ವಾಕ್ಯಾರ್ಥಗಳಲ್ಲಿ ಭಾಗವಹಿಸಿ ತಮ್ಮ ವಾದ ವೈಖರಿ, ಪ್ರತಿಭೆ, ಪಾಂಡಿತ್ಯಗಳಿಂದ ಪ್ರತಿವಾದಿಗಳನ್ನು ನಿರುತ್ತರನ್ನಾಗಿ ಮಾಡಿ ಅವರ ಗೌರವ ಆದರಗಳಿಗೆ ಪಾತ್ರರಾಗಿದ್ದವರು. ಶ್ರೀನಿವಾಸಾಚಾರ್ಯರು ಮಧುರೆಯ ಪಾಂಡ್ಯರಾಜರು, ತಂಜಾವೂರು ಹಾಗೂ ಕರ್ನಾಟಕದ ಕೆಲವು ರಾಜರುಗಳಿಂದ ಮಾನ್ಯರಾಗಿದ್ದರು. ಪಾಂಡ್ಯರಾಜನ ಮಂತ್ರಿಯಾಗಿರತಕ್ಕಂತಹ ಅವರ ಮುಖ್ಯ ಸೇನಾನಿ ಆದಂತಹ ಸಾಂಬಯಾರ್ಯನ ಪ್ರಾರ್ಥನೆಯಂತೆ ಅರ್ವಾಚೀನ ಪರಮತೀಯ ಪಂಡಿತರೊಬ್ಬರು ಶ್ರೀಮದಾಚಾರ್ಯರ ಸಿದ್ಧಾಂತದ ಮೇಲೆ ಕುತ್ಸಿತವಾಗಿರತಕ್ಕಂತಹ ದೋಷಾಭಾಸಗಳನ್ನು ಹೊರಿಸಿ ಒಂದು ಗ್ರಂಥವನ್ನು ರಚನೆ ಮಾಡಿದಾಗ ಆ ಗ್ರಂಥವನ್ನು ಶತಶಃ ಖಂಡಿಸಿ ದ್ವೈತ ಭಾಷ್ಯವೇ ಭಗವಾನ್ ಬಾದರಾಯಣಿಗೆ ಬಾದರಾಯಣರಿಗೆ ಅಭಿಪ್ರೇತವಾಗಿರತಕ್ಕಂತಹ ಭಾಷ್ಯ ಎಂದು ಸಿದ್ಧಾಂತಪಡಿಸಿ ನವ್ಯದುರುಕ್ತಿ ಶಿಕ್ಷಾ ಎಂಬ ಗ್ರಂಥವನ್ನು ರಚಿಸಿ ಪ್ರಬಂಧ ಪ್ರಣಯನ ಪ್ರವೀಣ ಅಂತ ಖ್ಯಾತರಾಗಿದ್ದರು. ಪಾಂಡ್ಯರಾಜ ಹಾಗೂ ಮಂತ್ರಿಗಳಿಂದ ವಿಶೇಷವಾಗಿ ಸನ್ಮಾನಿತರಾಗಿದ್ದರು.
ಶ್ರೀನಿವಾಸಾಚಾರ್ಯರ ಈ ಒಂದು ಅಗಾಧ ವಿದ್ವತ್ತು, ಪ್ರತಿಭೆ, ಗ್ರಂಥರಚನಾ ಕೌಶಲ, ಸಂಸ್ಥಾನ ದೀಕ್ಷೆ, ಗುರುರಾಜರ ವಿಶೇಷ ಅನುಗ್ರಹ ಪಾತ್ರತೆ ಇವನ್ನೆಲ್ಲ ಕಂಡಂತಹ ರಾಯರ ಸಂಕಲ್ಪವನ್ನು ಬಲ್ಲವರಾಗಿದ್ದರಿಂದ ಉಪೇಂದ್ರ ತೀರ್ಥರು ಇವರಿಗೆ ಪರಮಹಂಸಾಶ್ರಮವನ್ನು ಕೊಟ್ಟರು. ಹಂಸನಾಮಕ ಪರಮಾತ್ಮನಿಂದ ಪ್ರವರ್ತಿತವಾಗಿರತಕ್ಕಂತಹ ಭವ್ಯವಾದ ಪರಂಪರೆಯಲ್ಲಿ ಮೂವತ್ತೇಳನೆಯ ವ್ರತಿಗಳಾಗಿ ವಾದೀಂದ್ರ ತೀರ್ಥರೆಂಬ ಅಭಿಧಾನದಿಂದ ದ್ವೈತ ವೇದಾಂತ ಸಾಮ್ರಾಜ್ಯದ ಅಧಿಪತಿಗಳಾಗಿ ಪಟ್ಟಾಭಿಷಿಕ್ತರಾದರು. ಪೀಠಾಧಿಪತಿಗಳಾದ ಮೇಲೆ ವಾದೀಂದ್ರ ತೀರ್ಥರು ಜೈತ್ರ ಯಾತ್ರೆಯನ್ನು ಕೈಗೊಂಡು ಎಲ್ಲ ಕಡೆ ಸಂಚಾರ ಮಾಡ್ತಾ ಪರವಾದಿ ದಿಗ್ವಿಜಯ, ಸಿದ್ಧಾಂತ ಸ್ಥಾಪನೆ, ಪಾಠ ಪ್ರವಚನ, ಶಿಷ್ಯಭಕ್ತ ಜನೋದ್ಧಾರಾದಿ ಕಾರ್ಯಗಳು ಇವುಗಳಿಂದ ಇಂತಹ ಕಾರ್ಯಗಳಿಂದ ಅವರು ಲೋಕ ಕಲ್ಯಾಣವನ್ನು ಮಾಡ್ತಾಯಿದ್ರು. ಇದೇ ಹೊತ್ತಿಗೆ ದಕ್ಷಿಣ ಭಾರತದಲ್ಲಿ ರಾಜ್ಯ ವಿಪ್ಲವ ಪ್ರಾರಂಭವಾಗಿತ್ತು. ಇವತ್ತು ಒಂದು ಪಾಳೆಯಪಟ್ಟು ತಲೆ ಎತ್ತಿದರೆ ನಾಳೆ ಅದನ್ನು ಮೆಟ್ಟಿ ಇನ್ನೊಂದು ಹೊಸ ಪಾಳೆಯಪಟ್ಟು ಉದಯಿಸ್ತಾ ಇತ್ತು. ಇದರಿಂದ ಧರ್ಮ ಸಂಸ್ಥೆಗಳಿಗೆ ತುಂಬ ತೊಂದರೆ ಆಗ್ತಾ ಇತ್ತು. ಹಿಂದಿನ ರಾಜರು ಹಾಕಿಕೊಟ್ಟಂತಹ ಗ್ರಾಮ ಜಹಗೀರುಗಳು ನಡೆದು ಬರುವುದೇ ಕಷ್ಟವಾಗ್ತಾ ಇತ್ತು. ಒಬ್ಬ ಪಾಳೆಯಗಾರ ಅದನ್ನು ನಡೆಸ್ಕೊಂಡು ಬಂದರೆ ಇನ್ನೊಬ್ಬ ಅದನ್ನು ಜಪ್ತಿ ಮಾಡ್ತಾ ಇದ್ದ. ಹೀಗಾಗಿ ಅವುಗಳನ್ನೆಲ್ಲ ಉಳಿಸಿಕೊಂಡು ಬರಲು ಧರ್ಮಪೀಠಾಧ್ಯಕ್ಷರು ಅಲ್ಲಲ್ಲಿ ಸಂಚಾರ ಮಾಡಿ ತಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ವರ್ಚಸ್ಸನ್ನು ಬೀರಿ ರಕ್ಷಣೆ ಮಾಡಬೇಕಾಗಿತ್ತು. ಇಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಪೀಠಾಧಿಪತಿಗಳಾಗಿ ವಾದೀಂದ್ರ ತೀರ್ಥರು ತಮ್ಮ ಪರಂಪರೆಯನ್ನು ಯೋಗ್ಯ ರೀತಿಯಲ್ಲಿ ರಕ್ಷಿಸಿಕೊಂಡು ಬಂದರು. ತಮ್ಮ ಅಲೌಕಿಕವಾಗಿರತಕ್ಕಂತಹ ತೇಜಸ್ಸು ಪಾಂಡಿತ್ಯಗಳಿಂದ ಅನೇಕ ಹಿಂದೂ ಮುಸ್ಲಿಂ ರಾಜರುಗಳನ್ನು, ಪಾಳೆಗಾರರನ್ನು, ಜಹಗೀರುದಾರರನ್ನು ಪ್ರಭಾವಗೊಳಿಸಿದರು. ದಕ್ಷಿಣ ದೇಶದಲ್ಲಿನ ಕಳ್ಳಕಾಕರ ಭೀತಿ, ಉಪದ್ರವ, ಅಶಾಂತಿ ಅಲ್ಲಿ ಇರಲಿಕ್ಕೆ ಅವಕಾಶ ಕೊಡಲಿಲ್ಲ. ಹಾಗಾಗಿ ದಕ್ಷಿಣ ದೇಶವನ್ನು ಬಿಟ್ಟು ಉತ್ತರ ಕರ್ನಾಟಕಕ್ಕೆ ಹೋಗಿ ಅಲ್ಲಿ ಮಂತ್ರಾಲಯದಲ್ಲಿ ವಾದೀಂದ್ರ ತೀರ್ಥರು ವಾಸ ಮಾಡ್ತಾರೆ. ಅಲ್ಲದೆ ಉತ್ತರ ಕರ್ನಾಟಕದ ಭೂಸ್ವಾಸ್ಥ್ಯಗಳು ಕೆಲವು ಕೈತಪ್ಪಿ ಹೋಗುವ ಸ್ಥಿತಿಯಲ್ಲಿದ್ದವು. ಅದರಿಂದ ವಾದೀಂದ್ರ ತೀರ್ಥರು ಸಂಚಾರ ಮಾಡ್ತಾ ಮೈಸೂರು ದೇಶದ ಮಾರ್ಗವಾಗಿ ರಾಣೆಬೆನ್ನೂರಿಗೆ ಬಂದರು. ಅಲ್ಲಿನ ಕೆಲವು ಶ್ರೀಮಂತ ದೇಸಾಯಿ ದೇಶಪಾಂಡೆಯವರು ಇನ್ನೂ ಆಸ್ತಿಕರಾಗಿದ್ದರು. ವಾದೀಂದ್ರ ತೀರ್ಥರ ವರ್ಚಸ್ಸನ್ನು ನೋಡಿ ಅವರೆಲ್ಲ ತಲೆಬಾಗಿದರು. ಸವಣೂರಿನ ನವಾಬ ರಟ್ಟಿಹಳ್ಳಿಯಲ್ಲಿ ಕೆಲವು ಭೂಮಿಗಳನ್ನು ಸಂಸ್ಥಾನಕ್ಕೆ ಅರ್ಪಿಸಿದ. ಹಾವನೂರು ದೇಸಾಯಿ ಮೊರಬ ಗ್ರಾಮದಲ್ಲಿ ಭೂಸ್ವಾಸ್ಥ್ಯಗಳನ್ನು ಇವರಿಗೆ ಕೊಟ್ಟ. ಹೀಗೆ ಕೆಲವು ಹೊಸ ಆಸ್ತಿಗಳನ್ನು ಸಂಪಾದಿಸಿ ವಾದೀಂದ್ರ ತೀರ್ಥರು ಹುಬ್ಬಳ್ಳಿ ಪ್ರಾಂತಕ್ಕೆ ಬರ್ತಾರೆ. ಅಲ್ಲಿ ಗುರುರಾಜರಿಗೆ ದಾನವಾಗಿ ಬಂದಂತಹ ಕಿರೀಟಗಿರಿ ಗ್ರಾಮ ಕೈತಪ್ಪಿ ಹೋಗ್ತಾ ಇತ್ತು. ಮತ್ತೆ ಜಯವಂತಬಾಯಿ ವೆಂಕಪ್ಪಯ್ಯ ಬಹದ್ದೂರ್ ದೇಸಾಯಿ ಇವರು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕರಲ್ಲಿ ಶ್ರೀಗಳವರಿಗೆ ಆ ಗ್ರಾಮವನ್ನು ಕೊಟ್ಟು ಕಾಗದ ಪತ್ರ ಮಾಡಿಕೊಡ್ತಾರೆ. ಹೀಗೆ ಅಲ್ಲಲ್ಲಿ ಸಂಚಾರ ಮಾಡ್ತಾ ಶ್ರೀಗಳವರು ಮಂತ್ರಾಲಯಕ್ಕೆ ಬರ್ತಾರೆ. ಮಂತ್ರಾಲಯ ಜಹಗೀರು ಕೂಡ ಇತರರಿಗೆ ವಶವಾಗುವ ಸ್ಥಿತಿಯಲ್ಲಿತ್ತು. ಆಗ ಮತ್ತೆ ವಾದೀಂದ್ರ ತೀರ್ಥರು ಆದವಾನಿಯ ಅಧಿಕಾರಿಯಾಗಿದ್ದಂತಹ ಮುಜಫರ್ ಸಿಂಗ್ ಬಹದ್ದೂರ್ನೊಡನೆ ಈ ವಿಷಯವಾಗಿ ಮಾತನಾಡಿ ಆ ಗ್ರಾಮದ ಬಗ್ಗೆ ಮತ್ತೆ ಸನ್ನದು ಮಾಡಿಕೊಂಡರು. ಹೀಗೆ ರಾಯರ ಅಗಮ್ಯ ಮಹಿಮಾ ದ್ಯೋತಕಗಳಾಗಿರ್ತಕ್ಕಂತಹ ಇವೆರಡು ಗ್ರಾಮಗಳನ್ನು ಶಾಶ್ವತವಾಗಿ ಮಹಾಸಂಸ್ಥಾನಕ್ಕೆ ಉಳಿಸಿಕೊಟ್ಟಂತಹ ಕೀರ್ತಿ ಶ್ರೀ ವಾದೀಂದ್ರ ತೀರ್ಥರಿಗೆ ಸಲ್ಲುವಂಥದ್ದು. ವಿಜಯದಾಸರೇ ಮೊದಲಾದ ದಾಸರಾಯರುಗಳಿಗೆ ವಾದೀಂದ್ರ ತೀರ್ಥರು ಪ್ರೋತ್ಸಾಹವನ್ನು ಕೊಟ್ಟು ಕನ್ನಡ ಹರಿದಾಸ ಸಾಹಿತ್ಯದ ಪೋಷಕರಾದರು. ಹರಿದಾಸ ವಾಂಗ್ಮಯದ ಅಭಿವೃದ್ಧಿಗೆ ಕಾರಣರಾದರು. ಸಂಸ್ಕೃತ ಗ್ರಂಥಗಳು ಮಾತ್ರವಲ್ಲದೆ ಕನ್ನಡ ಪದಗಳನ್ನು ಕೂಡ ವಾದೀಂದ್ರ ತೀರ್ಥರು ರಚಿಸಿದರು. ಹೀಗೆ ಮರುತಮತ ವನದಲ್ಲಿ ಚಂದಿರನಂತೆ ಕಂಗೊಳಿಸ್ತಕ್ಕಂತಹ ಕುಮತ ಗಜಗಣಕ್ಕೆ ಮೃಗೇಂದ್ರರಾಗಿರತಕ್ಕಂತಹ ವಾದೀಂದ್ರ ತೀರ್ಥರು ಹರಿಯೇ ಸರ್ವೋತ್ತಮ, ಮರುತ ದೇವನೇ ಗುರು, ಪಂಚಭೇದ ಸ್ಥಿರ ಎಂದು ಸ್ಥಾಪಿಸುತ್ತಾ ವಾದಿಗಳನ್ನು ತರೆಯುತ್ತಾ ಧರೆಯೊಳಗೆ ಮೆರೆಯುತ್ತಾ ನಂಬಿದವರನ್ನು ಕರುಣದಿ ಪೊರೆಯುತ್ತಾ ತುಂಗಭದ್ರೆಯ ತೀರ ಮಂತ್ರಾಲಯದಲ್ಲಿ ಶ್ರೀ ಗುರುರಾಜರ ಆಜ್ಞೆಯಂತೆ ಅವರ ದಿವ್ಯವಾಗಿರತಕ್ಕಂತಹ ಸನ್ನಿಧಿಯಲ್ಲಿ ಸ್ಥಿರವಾಗಿ ನಿಂತು ಭಕ್ತರನ್ನು ಪೊರಿತಾ ಇದ್ದಾರೆ. ಗುರುರಾಜರಿಗೋಸ್ಕರವಾಗಿ ವೆಂಕಣ್ಣಪ್ಪಂತ ನಿರ್ಮಿಸಿದಂತಹ ಬೃಂದಾವನ ಅವರ ಆಜ್ಞೆಯಂತೆ ಹಾಗೆ ಉಳ್ಕೊಂಡಿತ್ತು. ಅದಕ್ಕೆ ತಕ್ಕ ಅಧಿಕಾರಿ ಯಾವಾಗ ಬರುವರೆಂದು ಜ್ಞಾನಿಗಳಾಗಿರ್ತಕ್ಕಂತಹ ರಾಯರಿಗೆ ಮಾತ್ರ ಗೊತ್ತಿತ್ತು. ಅಂತಹ ಕಾಲ ಸನ್ನಿಹಿತವಾಗಿದೆ ಅಂತ ವಾದೀಂದ್ರ ತೀರ್ಥರು ಮತ್ತೆ ದಕ್ಷಿಣ ಕಡೆಗೆ ಹೋಗ ಹೋಗತಕ್ಕಂತಹ ಮನಸ್ಸು ಮಾಡದೆ ಮಂತ್ರಾಲಯದಲ್ಲಿ ನೆಲೆಸಿಬಿಟ್ರು. ಮುಂದೆ ಸಾವಿರದ ಏಳ್ನೂರ ಐವತ್ತು ಪ್ರಮೋದಿನಿ ನಾಮ ಸಂವತ್ಸರ ಜ್ಯೇಷ್ಠ ಶುದ್ಧ ನವಮಿ ಶ್ರೀ ರಾಘವೇಂದ್ರ ತೀರ್ಥರ ದಿವ್ಯ ಸನ್ನಿಧಾನದಲ್ಲಿ ಅವರು ಹರಿಧ್ಯಾನ ತತ್ಪರರಾದರು. ಶ್ರೀರಾಯರ ಎಡಪಾರ್ಶ್ವದಲ್ಲಿ ಅವರಿಗೆ ಅತಿ ಸಮೀಪವಾಗಿ ಅವರ ವೃಂದಾವನ ಪ್ರತಿಷ್ಠೆಯಾಯಿತು. ಶ್ರೀರಾಯರ ಸನ್ನಿಧಿಯಲ್ಲಿ ಸ್ಥಳ ಸಿಕ್ಕಿದ್ದೇ ಇವರ ಮಹಿಮಾಶಿವನ ತೋರಿಸ್ತದೆ. ಶ್ರೀರಾಯರ ಕುರಿತು ಬರೆದಂತಹ ಗುರುವಣ ಸ್ತವನವನ್ನು ಗುರುರಾಜರಿಗೆ ಅರ್ಪಿಸಿದಾಗ ವೃಂದಾವನ ತನ್ನ ಸಮ್ಮತಿಯನ್ನು ಸೂಚಿಸಲಿಕ್ಕೆ ಅಲ್ಲಾಡಿತು ಎಂಬುದಾಗಿ ಪ್ರಸಿದ್ಧವಾಗಿದೆ. ವಾದೀಂದ್ರ ತೀರ್ಥರು ಇವರು ಬೃಹಸ್ಪತ್ಯಾಚಾರ್ಯರ ಅವತಾರ ಎಂಬುದಾಗಿ ವಿಜಯದಾಸರು ಕೊಂಡಾಡಿದ್ದಾರೆ. ಇಂತಹ ವಾದೀಂದ್ರ ತೀರ್ಥರು ಅನೇಕ ಶ್ರೇಷ್ಠ ಗ್ರಂಥಗಳನ್ನು ರಚಿಸಿದ್ದಾರೆ ಅಂತ ಮಠದ ಇತಿಹಾಸ ಹೇಳುತ್ತೆ. ಆದರೆ ಕೆಲವು ಕೃತಿಗಳು ಮಾತ್ರ ಉಪಲಬ್ಧಿ ಇವೆ. ರಾಘವೇಂದ್ರ ಮಠ ಅರ್ಚಾಗತಿ ಕ್ರಮ, ಭೂಗೋಳ ಖಗೋಳ ವಿಚಾರ, ನವ್ಯದುರುಕ್ತಿ ಶಿಕ್ಷಾ, ಮೀಮಾಂಸಾನೆ ದರ್ಪಣ, ಗುರುಗುಣಸ್ತವನ ಎಲ್ಲ ಕೃತಿಗಳು ಇವತ್ತು ಉಪಲಬ್ಧಿ ಇವೆ. ಆದರೆ ಈ ತತ್ವೋದ್ಯೋತ ಟಿಪ್ಪಣಿ, ಮಧ್ವಾರ್ಯ ಹಾಗೂ ವಿಷ್ಣು ಸೌಭಾಗ್ಯ ಶಿಖರಣಿ ಈ ಕೃತಿಗಳು ನಮಗೆ ಉಪಲಬ್ಧವಾಗಿಲ್ಲ. ಇದಲ್ಲದೆ ವಾದೀಂದ್ರ ತೀರ್ಥರು ಕನ್ನಡದಲ್ಲಿ ಅನೇಕ ದೇವರ ನಾಮಗಳನ್ನು ರಚಿಸಿ ಹರಿದಾಸ ವಾಂಗ್ಮಯ ಭಂಡಾರವನ್ನು ಶ್ರೀಮಂತಗೊಳಿಸಿದ್ದಾರೆ. ವಿಜಯದಾಸರು, ಗೋಪಾಲದಾಸರು, ಜನಾರ್ದನ ವಿಠಲದಾಸರು ಅವರ ಕೃತಿಗಳನ್ನು ನಾವು ನೋಡಿದಾಗ ಅವರ ಜೀವನದ ಮೇಲೆ ಕೆಲವು ಮಹತ್ವಪೂರ್ಣ ಆಗಿರ್ತಕ್ಕಂತಹ ಅಂಶಗಳು ನಮಗೆ ದೊರೀತವೆ. ಇಂತಹ ವಾದೀಂದ್ರ ತೀರ್ಥರ ಈ ಒಂದು ಅಮೋಘವಾಗಿರತಕ್ಕಂತಹ ಕೊಡುಗೆಯನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ ಅವರ ಆರಾಧನಾ ಪ್ರಯುಕ್ತ ನನ್ನ ನಾಲ್ಕು ವಚನ ಕುಸುಮಗಳನ್ನು ವಾದೀಂದ್ರ ತೀರ್ಥರ ಅಂತರ್ಯಾಮಿಯಾಗಿರ್ತಕ್ಕಂತಹ ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರ ಅಂತರ್ಯಾಮಿಯಾದ ತ್ರೈಲೋಕ್ಯ ಗುರುಗಳಾಗಿರ್ತಕ್ಕಂತಹ ಆಚಾರ್ಯ ಮಧ್ವರ ಅಂತರ್ಯಾಮಿ ಮೂಲ ರಘುಪತಿ ವೇದವ್ಯಾಸರ ಅಭಿನ್ನನಾಗಿರ್ತಕ್ಕಂತಹ ಅಸ್ಮತ್ ಕುಲದೇವತೆ ತಿರುಪತಿಯ ಶ್ರೀನಿವಾಸನ ಅಡಿದಾವರೆಗಳಲ್ಲಿ ನನ್ನ ನಾಲ್ಕು ವಚನ ಕುಸುಮಗಳನ್ನು ಸಮರ್ಪಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.